ಕೊಡಕ್ಕಾಗಲ್ಲ, ನೀವ್ ಎಲ್ ಕಟ್ತೀರಿ ಹಂಗೆ ಹಿಂಗೆ ಅಂತ ಅನ್ಬಿಡ್ತು.
ಹ್ಮ್.
ನನಗೂ ಕೋಪ ಹತ್ಬಿಡ್ತು.
ಹಾ.
ಎಲ್ಲಾ ಕಳ್ಳನ್ ಮಕ್ಳು ಸುಳ್ ಮಕ್ಳಿಗೆ ಎಲ್ಲಾ ಇವ್ರು ಕೊಡ್ತಾರೆ, ಇವ್ರು ಕಟ್ಟಕ್ ಹಾಕಿಲ್ಲ ಐದ್ ಸಾವಿರ ಇವನು ದುಡ್ಡ ಸ್ವಾಮೀಜಿ ಕೊಡಕಿಲ್ಲ ಅಂತ ಅನ್ಬಿಟ್ಟು ನಾನು ಇದ್ದೆ ರಿಜೈನ್ ಕೊಟ್ಬಿಟ್ಟೆ ನಾನು ಈ ವಿಚಾರಕ್ಕೆ.
ಹ್ಮ್. ಆ, ನೀನ್ ನೋಡು, ಅದಕ್ಕೆ ಕಣೋ ನಿಂಗು ನನ್ಗೂ ಇವತ್ತು ದೇವ್ರು ಸ- ಸೇರ್ಸಿರೋದು ಒಂತಕ್ಕೆ.
ದೇವರಾಣೆ ಇದು ಸತ್ಯವಾದ ಮಾತು, ನಾನು ಈಗ್ಲೂ ಅಂತೀನಿ ನಿಮ್ಮ ಅಮ್ಮಂಗೆ.
ನೀನ್ ಕೇಳಿಸ್ಕೊ ಹೇಳ್ತೀನಿ, ಈ ನೀ ಸತ್ಯ ಹೇಳ್ದೆ ಅಲ್ವಾ ನೀನು?
ಹಾ.
ನಿನ್ಗೆ ಇನ್ನೊಂದ್ ಸತ್ಯ ಹೇಳ್ತೀನಿ ಕೇಳಿಸ್ಕೊ.
ಹ್ಮ್.
ನಾನ್ ಯಾಕೆ ಆಶಂಗ್ ಬೈದ್ನೆ ಹೊರ್ತು ನೀನ್ ನೀವು ಸತೀಶ್ ನಾನು ಒಂದ್ ಮಾತು ಬೈದಿಲ್ಲ ಇಲ್ಲಿವರೆಗೆ.
ಹ್ಮ್.
ಯಾಕ್ ಬೈದಿಲ್ಲ ಹೇಳು?
ಮಾಡಿರೋದ್ ಯಾರು ಅದ?
ಅಲ್ ಮಾಡಿರೋದ್ ಅವನೇ ಇರ್ಲಿ, ಅದ್ ಅವಳ್ದು ಅವನ್ ಕರ್ಮ, ಅದ್ ಅವಳ್ದು ಅವಳ್ದು ಆಯ್ತು.
ಹ್ಮ್.
ನನ್ ಜೊತೆ ಅವ್ನ್ ಚೆನ್ನಾಗವನೆ.
ಹ್ಮ್.
ನನ್ ಜೊತೆ ಚೆನ್ನಾಗವನೆ ಅನ್ನೋಕ್ಕಿಂತ ಹೆಚ್ಚಾಗಿ ನಾನು ಶಂಕ್ರಿ ಅಂಗಡಿಗೆ ನಾನು ಗ- the- the- ಬೇಸಿಗೆ ರಜೆ ಇತ್ತು ನೋಡು ಅವಾಗ ಎಂಟನೇ ಕ್ಲಾಸಲ್ಲಿ ಇದ್ದಾಗ.
ಹ್ಮ್, ಹೋಯ್ತಿದಲ್ಲ ಕೆಲ್ಸಕ್ಕೆ.
ಬೇಸಿಗೆ ರಜಕ್ಕೆ ನನ್ನ ಕೆಲ್ಸಕ್ಕೆ ಸೇರಿಸ್ತಾನೆ ಸತೀಶ.
ಹ್ಮ್.
ಆಯ್ತಾ, ಇಲ್ಲಿ ಹೇಳ್ತೀನಿ ಕೇಳಿಸ್ಕೊ. ಸತೀಶ ನನ್ನ ಕೆಲ್ಸಕ್ಕೆ ಸೇರ್ಸ, ನಂಗೆ ಅಭಿಮಾನ ಆಗ ನಮ್ಗೆ ಅದು ನ್ಯಾಯ ನಿಯತ್ ಅವತ್ತೇ ಐತೆ ಕಣೋ.
ಹ್ಮ್.
ಏನ್ ಮಾಡ್ದ ಗೊತ್ತಾ, ಒಂದ್ಸ ಸಂಜೆ ಟೈಮಲ್ಲಿ ಇವನು ಆಗ ಆಲ್ರೆಡಿ ಇವನೆಲ್ಲೋ ಸೇರ್ಕೊಂಡಿದ್ದ ಕೆಲ್ಸಕ್ಕೆ, J C B J C B ಮಾಡಿದ್ನಲ್ಲ ಇವನು, ಏನೋ ಜೆ ಜೆ ಸಿ ಏನೋ ಮಾಡಿದ್ನಲ್ಲ ಕ್ಯಾರ್ ಹರೇಪುರದಲ್ಲಿ.
ಹ್ಮ್.
ಆಗ ಆವಾಗ ಅವನೇನೋ ಕೆಲ್ಸಕ್ಕೆ ಸೇರ್ಕೊಂಡಿದ್ದ ಇವನು ಸತೀಶ.
ಜೆ ಒ ಸಿ.
ಜೆ ಸಿ ಮಾಡ್ಕೊಂಡು ಕೆಲಸ ಸೇರ್ಕೊಂಡಿದ್ದಲ್ಲ. ಆಗೆಲ್ಲ ಒಂದ್ಸಲಿ ಸಂಜೆ ಟೈಮಲ್ಲಿ ಅಂಗಡಿ ತಕ್ ಬಂದ ಆರ್ ಗಂಟೆಗೆ.
ಹ್ಮ್.
ಅಂಗಡಿ ತಕ್ ಬಂದ್ ಕೂತಿದ್ನಲ್ಲ, ಒಂದ್ ಖುಷಿ ಅಲ್ವಾ ನನಗೆ, ನನ್ನ ಕೆಲಸ ಸೇರ್ಸಿ ನನಗ್ ತಿಂಗ್ಳಿಗೆ ಎಂಟ್ನೂರು ರೂಪಾಯಿ ಸಂಬಳ ಕೊಡ್ಸಿದ್ದ ಅವತ್ತಿನ ಕಾಲಕ್ಕೆ ಅವನು.
ಹ್ಮ್.
ಆ ನಿಯತ್ತಿಲ್ವ ಇತ್ತಲ್ವಾ ನನ್ಗೆ.
ಹ್ಮ್.
ನಾನೇನ್ ಮಾಡ್ದೆ, ಅವ್ನ್ ಮುಂದೆನೆಯ ಇವನು ಗಿರೀಶ ರಾಜೇಶ ಇವ್ರು ಶಂಕರಿ ಅಂಗಡಿ ಅವ್ರು ಅವರಲ್ಲ ಇವ್ರು, ಅವ್ರ ಮುಂದೆನೆ ಏನ್ ಮಾಡ್ದೆ, ಸತ್ ಅವನು ಅಲ್ಲೇ ನಿಂತಿದ್ದ ಯಾರೋ ಯಾರೋ ಗಿರೀಶ.
ಹ್ಮ್. ಹ್ಮ್. ಹ್ಮ್.
ನಾನೇನ್ ಮಾಡ್ದೆ, ಸತೀಶ ಬಂದಲ್ಲ ಅಂತೇಳಿ ಒಂದ್ ಎರಡ್ ಬಿಸ್ಕೆಟ್ ತೆಗೆದು ಕೊಟ್ಬಿಟ್ಟೆ, ತಿನ್ನು ಮಗ ಅಂತ.
ಹ್ಮ್.
ಅವ್ನ ಅವ್ನ ಅಂಗಡಿಲಿ ಕೆಲಸ ಮಾಡೋರು ನಾವು, ಆದ್ರೂ ನಮ್ಮ ಅಂಗಡಿ ಓನರ್ ತರ ಗೊತ್ತು ನಮ್ಗೆ ಆಗ್ಲೇಯ. ಏನ್ ನಂದೇ ಅಂಗಡಿ ಅನ್ನಂಗ್ ತೆಗ್ದಿ ಕೊಟ್ಟೆ.
ಹ್ಮ್. ಹ್ಮ್.
ಈ ಬೋಳಿ ಮಗ ಬಂದಿ ಗಿರೀಶ ಕೇಳ್ಬೇಕು ತಾನೇ ನನ್ನ, ನೀನ್ ಯಾಕ್ ಕೊಟ್ಟೆ ಅಂತ.
ಹ್ಮ್. ಹ್ಮ್.
ಅವ್ನ್ ಕೇಳಿದ್ರೆ ಹೇಳುವೆ, ನಮ್ ಹುಡುಗನು ಕೊಟ್ಟಿದೀನಿ ಎರಡ್ ಬಿಸ್ಕೆಟ್ ನಾಲ್ಕು ರೂಪಾಯಿ ನನ್ ಸಂಬಳ ವಜಾ ಹಾಕು ಅಂತ ಹೇಳ್ಬಿಡುವೆ ಅವ್ನ್ಗೆ.
ಹ್ಮ್.
ಬಟ್ ಆ ಬೋಳಿ ಮಗ ಹಂಗ ಅನ್ಲಿಲ್ಲ, ಬಾಯಿಗ್ ಬಂದಂಗ್ ಬೈದ್ಬಿಟ್ಟ ನನಗೆ.
ಹ್ಮ್.
ಬೈದ ಏನಂದ ಗೊತ್ತಾ ಅದ್ಕೆ, ಇವತ್ತೆಲ್ಲ ನಾನ್ ಸ್ವಂತ ನಮ್ಮ ಅಪ್ಪಂಗೆ ನೀನ್ ಶಾರ್ದಪ್ಪ ಅಂತ ಬೈದಿದ್ ನನ್ನ ಮಗ ನಾನು. ಅವನ್ಗೆ ಅವತ್ತೇ ಏನಂದೆ ಗೊತ್ತಾ ನಾನು, ನಿನ್ ಕೆಲ್ಸ ನನ್ ಶಾಟಕ್ ಸಮಾನ, ನಿನ್ ಅಂಗಡಿ ನನ್ ಶಾಟಕ್ ಸಮಾನ, ನಿನ್ ಅಂಗಡಿಗಿಂತ ಅಪ್ಪನ್ ಸಂಪಾದನೆ ಮಾಡ್ತೀನಿ ನಾನು, ನಿನ್ ಶಾಟದ ಅಂಗಡಿನೂ ಬೇಡ ಏನು ಶಾಟನೂ ಬೇಡ ಅಂತ ರಾತ್ರಿ ರಾತ್ರಿ ಅಲ್ಲೇ ಎದ್ ಬಂದ್ಬಿಟ್ಟೆ ಅಂಗಡಿಯಿಂದ.
ಹ್ಮ್.
ಸಾಮಾನ್ಯ ಒಳಗೆ ಎತ್ತಾಕ್ಲಿಲ್ಲ ನಾನು.
ಹ್ಮ್.
ನಾವು ಮೂಟೆ ಒತ್ತಿ ಒತ್ತಿ ಹೊರಗಡೆ ಹಾಕ್ತಿದ್ದ ಅಂಗಡಿ ಒಳಗೆ ಹಾಕ್ಲಿಲ್ಲ ನಾನು, ಬಂದ್ಬಿಟ್ಟೆ.
ಹ್ಮ್. ಹ್ಮ್.
ಬಡ್ಡಿ ಒಂದ್ ನಾಯಿ ತರ ಒತ್ತಿ ಮನೆ ಜನ ಎಲ್ಲ ಸೇರ್ಕೊಂಡು ಒತ್ತಾಕೊಂಡ್ರ ಅವತ್ ನೈಟು ಮೂಟೆಗಳ. ಅದಾದ ಎರಡ್ ದಿನಕ್ಕೆ ಅವ್ರ ಮನೇಲಿ ರಾಜೇಶ್ ಅಣ್ಣ ಅಂತ ದೊಡ್ಡವ್ರು, ಅವ್ರೆ ಪಚಿಲಿ ಅಂತ ನನ್ನ ಕರೀತಾರೆ, ನನ್ನ ಪಚಿಲಿ ಪಚಿಲಿ ಅನ್ನೋರು ಚಿಕ್ಕ ಹುಡುಗನ್ ತರ ಮಾತಾಡ್ಸೋರು, ನನ್ನ ನನ್ನ ಸ್ವಂತ ಮಗನ್ ತರ ನೋಡ್ಕೊಳ್ಳೋರು ರಾಜೇಶ್ ಅಣ್ಣ. ರಾಜೇಶ್ ಅಣ್ಣ ಹೆಂಡತಿ ಮಮತಕ್ಕ ಅಂತ ಐತೆ, ಬೆಂಗಳೂರವ್ರು ಬ್ರಾಹ್ಮಣರವ್ರು.
ಹ್ಮ್.
ಅವ್ರಿಬ್ರು ದೇವ್ರಂತ ಮನುಷ್ಯರು ಅವ್ರ ಮನೆಗೆ.
ಹ್ಮ್.
ಆ ಅಣ್ಣ ನಮ್ ಮನೆ ಬಾಕ್ಲಿಗೆ ಬಂದಿ ಏನೋ ಗೊತ್ತಿಲ್ದಾನೆ ಅನ್ಬಿಟ್ಟವನೇ, ವೇದು ಬೇಜಾರ್ ಮಾಡ್ಕೋಬೇಡ ವೇದು, ಬಾ ಪಚ್ಚಲಿ, ನಿನ್ ಮಗು ಇದ್ದಂಗೆ ನನ್ ಮಗ ಇದ್ದಂಗೆ ಬಾ ಅಂತ ವಾಪಸ್ ಕರ್ಕೊಂಡು ಹೋಯ್ತು. ನಾನು ಒಂದೇ ಮಾತು ಅಂದಿದ್ದು, ಅಣ್ಣ ನಾವು ದುಡ್ಡಿಗೆ ಹೇಳ್ ತಿನ್ನೋರಲ್ಲ, ನಾನ್ ನಾಲ್ಕು ರೂಪಾಯಿ ಬಿಸ್ಕೆಟ್ ಕೊಟ್ಟಿದ್ನೇ ಹೊರತು ನಾನೇನ್ ಕಳ್ತನ ಮಾಡಿರಲ್ಲ, ಮೋಸ ಮಾಡಿರಲ್ಲ.
ಹ್ಮ್.
ನಿಮ್ ಅಂಗಡಿಲಿ ಈಗ ಒಂದಷ್ಟು ಎರಡೆರಡು ತಿಂಗಳು ಅಂಗಡಿಲಿ ನಾನು ಕೆಲಸ ಮಾಡಕ್ ಬರ್ತಾ ಇದೀನಿ ಹೊರತು ಅಣ್ಣ ನಾನ್ ಸ್ವಂತಕ್ಕೆ ನಾನು ಒಂದ್ ರೂಪಾಯಿ ಏನು ತಗೊಂಡ್ ತಿನ್ನಲ್ಲ ಕಣ ನಿಮ್ ಅಂಗಡಿಲಿ.
ಹ್ಮ್.
ನಾನು ಅವ್ನ್ಗೆ ಕೆಲಸ ಕೊಡಿಸ್ತಾನೋ ಒಂದ್ ವಿಶ್ವಾಸಕ್ಕೆ ಅವ್ನು ಕೊಡ್ಸಿದ್ದೀನಿ ಬಿಟ್ರೆ ನಿಮ್ ತಾವ್ ಎರಡ್ ಬಿಸ್ಕೆಟ್ ಕದಿಬೇಕಿತ್ತಣ್ಣ ನಾನು. ಆ ಮಾತಂತಣ್ಣ ನಿನ್ ತಮ್ಮಂಗ್ ಹೋಗಿ ಬುದ್ಧಿ ಅಣ್ಣ, ನನ್ಗೆ ಯಾಕಣ ಹೇಳಕ್ ಬಂದಿದ್ದೀನಿ ಅಂತ ಅವ್ನ್ಗೆ ಬೈದ್ ಕಳ್ಸ್ಬಿಟ್ಟಿದ್ದೆ ನಾನು.
ಹ್ಮ್.
ಆ ಕಾಲದಲ್ಲಿ ಎಷ್ಟನೇ ಕ್ಲಾಸ್ ನಾನು? ಎಂಟನೇ ಕ್ಲಾಸ್ ಹುಡುಗ ನಾನಾಗ.
ಹ್ಮ್.
ಹಂಗೆ ಅವತ್ತಿನ ಕಾಲದಲ್ಲಿ ಇವತ್ತಿಗೆ ಅವ್ರಿಗಿನ್ ಚೆನ್ನಾಗ್ ಬಾಳಿ ಬದುಕ್ತಾ ಇದೀವಿ. ಈಗ ಊರು ಕೆರೆ ಕೆರೆಪುರಕ್ ಬಂದ್ರೆ ಅವರೇ ನನ್ನನ್ನು ಮಾತಾಡ್ಸೋ ಲೆವೆಲ್ ಬೆಳ್ದಿದೀನಿ.
ಹ್ಮ್.
ಅವರೇ ನನ್ನನ್ನು ಮಾತಾಡ್ತಾರೆ ಕರೆದೇ ಇವತ್ತು.
ಹ್ಮ್.
ಗೊತ್ತಾಯ್ತಾ? ಮೊನ್ನೆ ಅವನು ವಿನಿ ಅವನಲ್ಲ ಕಬ್ಬಣದ ಅಂಗಡಿ, ಅವನು ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಮಾತಾಡ್ಸ್ತಾನ ಗೊತ್ತಾ ನಂಗೆ.
ಹ್ಮ್.
ಇವ್ನ್ ಮನೆ ಕಟ್ಬೇಕಾದ್ರೆ ನಮ್ ನಂದಿ ಎಲ್ಲ ಕಬ್ಬಣ ತಗೊಂಡ್ಬಿಟ್ಟಿದ್ದ, ಅದೇನೋ ತಗೊಂಡ್ಬಿಟ್ಟಿದ್ದಂತೆ, ಕರ್ನಿನೋ ಗುದ್ಲಿನೋ ಏನೋ ಎಂಟ್ನೂರು ರೂಪಾಯಿ ಕೊಡ್ಬೇಕಾಯ್ತಂತೆ.
ಹ್ಮ್.
ನನ್ ಕರ್ದ ಮಾತಾಡ್ಸ, ಎಲ್ಲಿದ್ಯಪ್ಪ ಚೆನ್ನಾಗಿದೆ, ನೋಡ್ತಾ ಇರ್ತೀನಿ ಫೇಸ್ಬುಕ್ ಅಲ್ಲಿ ಹಾಕ್ತಾ ಇರ್ತೀಯ, ಚೆನ್ನಾಗಿದ್ಯಾ ಅಂತೆಲ್ಲ ಮಾತಾಡಿಸ್ತಾ.
ಹ್ಮ್.
ಮಾತಾಡ್ಸಿ ಎಲ್ಲ ನೈಸ್ ಮಾಡ ಆದ್ಮೇಲೆ ಎಷ್ಟೇ ಆದ್ರೂ ವೈಶ್ಯ ಅಲ್ವಾ ಅವರು, ಅವರು ದುಡ್ಡನ್ನ ವ್ಯವಹಾರಸ್ಥರು, ಅವರು ಅವರೆಲ್ಲ ಶಿಸ್ತಾಗಿ ವ್ಯವಹಾರ ಮಾಡ್ತಾರೆ.
ಹ್ಮ್. ಹ್ಮ್.
ಅವನು ಎಂಟ್ನೂರು ರೂಪಾಯಿ ಕಾಸು ಕೊಡ್ಬೇಕು ನಿನ್ ತಮ್ಮ ಅಂದ.
ಹ್ಮ್.
ನಿನ್ನ ಸಾಲ ಕೊಡು ಅಂತ ನಾನು ಹೇಳಿದ್ದೇನೆ, ನಿನ್ನ ಕೊಟ್ಟಿದ್ದೀನಿ, ನೀನ್ ಅವಂತ ಹೋಗಿ ಇಸ್ಕೋಗ್ ನಾನೇ ಕೊಡೋಣ ಅಂದೆ.
ಹ್ಮ್. ಹ್ಮ್.
ಫಸ್ಟ್ ನೈಸಾಗಿ ಚೆನ್ನಾಗ್ ಮಾತಾಡ್ದೆ, ಕೋದೆಲ್ಲ ಹಂಗ ಅನ್ಬಿಟ್ಟು ಬಂದೆ, ಏನು ಮಾತಾಡ್ಲಿಲ್ಲ ಅವನು.
ಹ್ಮ್.
ಆತರ ವ್ಯವಹಾರವ ವ್ಯವಹಾರ ತರ ಮಾಡ್ಬೇಕು, ನೆಂಟುಸ್ತನವ ನೆಂಟುಸ್ತನ ತರ ಇಟ್ಕೋಬೇಕು, ಸಂಬಂಧಗಳ ಪ್ರೀತಿ ವಿಶ್ವಾಸದಲ್ಲಿ ಇಟ್ಕೋಬೇಕೇ ಹೊರತು ಸ್ವಾರ್ಥ ಮಾಡ್ಬಾರ್ದು. ಯಾವಾಗ ಪ್ರೀತಿ ವಿಶ್ವಾಸ ಇರ್ತದೋ ಆಗ ಅಲ್ಲಿ ದುಡ್ಡು ಬೆಲೆ ಇರಕ್ಕಿಲ್ಲ.
ಹ್ಮ್.
ಯಾವಾಗ ಬರೀ ದುಡ್ಡೇ ಇಂಪಾರ್ಟೆಂಟು, ದುಡ್ಡು ಮಾತ್ರ ಬೇಕು ಅಂತಂದ್ರೆ ಅಲ್ಲಿ ಪ್ರೀತಿ ವಿಶ್ವಾಸ ಇರಕ್ಕಿಲ್ಲ ಅಂತ ತಿಳ್ಕೊಬಿಡು, ಇದು ಸತ್ಯ. ನಮ್ ಮನೆಯವ್ರಿಗೆ ನನ್ನ ಮೇಲೆ ಯಾವ ಪ್ರೀತಿ ವಿಶ್ವಾಸ ಇಲ್ಲ ಬಡ್ಡಿಯೋಕೆ ಯಾವಕ್ಕೂ. ನಮ್ಮನೆ ಮೂರ್ ಜನಕ್ಕೂ ಅಷ್ಟೇ ಹೇಳ್ತಾರ ನಾನು, ಅವ್ರಿಗೆ ನನ್ ದುಡ್ಡು ಬೇಕಷ್ಟೇ, ತಿಳ್ಕೊ ಈ ಸತ್ಯನ.
<laughs>